ಕಾರ್ಬೋಹೈಡ್ರೇಟ್ ಕಾರ್ಬೋಹೈಡ್ರೇಟ್ ಏನದಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಈ ಕಾರ್ಬೋಹೈಡ್ರೇಟ್ಗಳ ಮೇಲೆ ಏನದಂದ್ರೆ ಪ್ರತಿ ಬಾರಿ ಪ್ರಶ್ನೆನ ಬರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಡ್ತೀವಿ. ಹಾಗಾದ್ರೆ ಮೊದಲಿಗೆ ಕಾರ್ಬೋಹೈಡ್ರೇಟ್ ಎಂದರೇನು ಅಂತ ಹೇಳಿ ನೋಡೋಣ. ಕಾರ್ಬೋಹೈಡ್ರೇಟ್ಗಳು ನಮ್ಮ ದೇಹಕ್ಕೆ ತಕ್ಷಣ ಶಕ್ತಿಯನ್ನು ನೀಡತಕ್ಕಂಥ ಮುಖ್ಯ ಪೋಷಕಾಂಶಗಳು. ಕಾರ್ಬೋಹೈಡ್ರೇಟ್ಗಳನ್ನು ನಾವು ದೇಹದ ಒಂದು ಇಂಧನಕ್ಕೆ ಇವುಗಳನ್ನು ಹೋಲಿಸ್ಬೋದು. ಅಂದ್ರೆ ನಾವು ಯಾವ ರೀತಿಯಾಗಿ ನಮ್ಮ ಗಾಡಿಗೆ ಪೆಟ್ರೋಲ್ ಬೇಕು ಡೈಲಿ, ಅದೇ ರೀತಿಯಾಗಿ ನಮ್ಮ ಬಾಡಿಗೆ ಏನದಂದ್ರ ನಮ್ಮ ದೇಹಕ್ಕೆ ಏನದಂದ್ರ ಈ ಒಂದು ಕಾರ್ಬೋಹೈಡ್ರೇಟ್ಗಳು ಬೇಕೇ ಬೇಕು, ಅವಶ್ಯಕವಾಗಿರ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಹಾಗಾದ್ರ ನಮಗೆ ಕಾರ್ಬೋಹೈಡ್ರೇಟ್ಗಳು ಏಕೆ ಬೇಕು? ಕಾರ್ಬೋಹೈಡ್ರೇಟ್ಗಳು ಬೇಕಾಗಿರ್ತಕ್ಕಂತಹ ಕಾರಣಗಳನ್ನು ನೋಡೋದಾದ್ರೆ ನಮ್ಮ ದೇಹಕ್ಕೆ ಶಕ್ತಿ ಬೇಕು. ಆ ಶಕ್ತಿಗಳು ಯಾವುದರಿಂದ ದೊರಕ್ತಾವ ಅಂದ್ರೆ ಆಹಾರ. ಅಂದ್ರೆ ಆಹಾರದಲ್ಲಿ ಏನದ ಕಾರ್ಬೋಹೈಡ್ರೇಟ್ಗಳು ಅಂಶಗಳು ಇರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ. ನಮ್ಮ ದೇಹಕ್ಕೆ ತಕ್ಷಣ ಶಕ್ತಿಯನ್ನ ನೀಡ್ತಕ್ಕಂಥದ್ದು ಯಾವುವು ಅಂದ್ರ ಪ್ರಶ್ನೆ ಬರ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥ ನೋಡ್ತೀವಿ. ಯಾವುವು ಅಂದ್ರ ಕಾರ್ಬೋಹೈಡ್ರೇಟ್ಗಳು. ಅದೇ ರೀತಿಯಾಗಿ ನಮ್ಮ ಮೆದುಳು ಕಾರ್ಯವನ್ನ ಮಾಡ್ಬೇಕಾದ್ರೆ ಏನ್ ಬೇಕಂದ್ರ ಕಾರ್ಬೋಹೈಡ್ರೇಟ್ಗಳು ಬೇಕು, ಶಕ್ತಿ ಬೇಕು. ಆ ಶಕ್ತಿಯನ್ನ ದೊರಕತಕ್ಕಂಥದ್ದು ಯಾವುವು ಅಂದ್ರ ಈ ಒಂದು ಕಾರ್ಬೋಹೈಡ್ರೇಟ್ಗಳು. ಅದೇ ರೀತಿಯಾಗಿ ದಿನನಿತ್ಯ ಕೆಲಸವನ್ನ ಮಾಡಲು ಏನ್ ಬೇಕು ನಮ್ಗೆ? ಶಕ್ತಿ ಬೇಕು. ಆ ಶಕ್ತಿಯನ್ನ ನೀಡ್ತಕ್ಕಂಥದ್ದು ಯಾವುವು ಅಂದ್ರ ಕಾರ್ಬೋಹೈಡ್ರೇಟ್ಗಳು. ನಾನು ಆಟವನ್ನ ಆಡ್ಬೇಕು, ನಾನು ಓಡ್ಬೇಕು, ನಾನು ಕೆಲಸವನ್ನ ಮಾಡ್ಬೇಕು, ನಾನು ಓದ್ಬೇಕು, ಇವಕ್ಕೆಲ್ಲಕ್ಕೆ ಏನದಂದ್ರ ಶಕ್ತಿ ಬೇಕು. ಆ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ಯಾವುವು ಅಂದ್ರ ಆಹಾರ. ಆಹಾರದಲ್ಲಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ ಅಂಶಗಳು ಏನಂದ್ರ ನಮ್ಗ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಈ ಕಾರ್ಬೋಹೈಡ್ರೇಟ್ಗಳನ್ನ ಎಷ್ಟು ವಿಧಗಳಾಗಿ ವಿಂಗಡಿಸಲಾಗಿದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇವುಗಳನ್ನ ಮುಖ್ಯವಾಗಿ ಏನದಂದ್ರ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇವುಗಳನ್ನ ಮುಖ್ಯವಾಗಿ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ ಅಂತ ಹೇಳಿ ನಾವು ನೋಡ್ತೀವಿ. ಮೊದಲನೇ ವಿಧ ನೋಡ್ತೀವಿ ನಾವು ಸರಳ ಕಾರ್ಬೋಹೈಡ್ರೇಟ್ಗಳು ಅಂತ ಹೇಳಿ. ಸರಳ ಕಾರ್ಬೋಹೈಡ್ರೇಟ್ಗಳು ಅಂತ ಹೇಳಿ ನಾವು ನೋಡ್ತೀವಿ. ಇವುಗಳೇನದಂದ್ರ ನಮ್ಮ ದೇಹಕ್ಕೆ ಬೇಗನೆ ಶಕ್ತಿ ಶಕ್ತಿಯನ್ನ ನೀಡ್ತಕ್ಕಂತಹ ಆಗಿರ್ತಕ್ಕಂಥ ನೋಡ್ತೀವಿ. ಅದೇ ರೀತಿಯಾಗಿ ಇವುಗಳು ಜೀರ್ಣವಾಗೋದು ಕೂಡ ಏನಂದ್ರ ಸುಲಭವಾಗಿ ಜೀರ್ಣವನ್ನ ಆಗ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಇನ್ನೊಂದು ಬಾರಿ ಹೇಳೋದಾದ್ರೆ ಸರಳ ಕಾರ್ಬೋಹೈಡ್ರೇಟ್ಗಳು ನಮ್ಮ ದೇಹಕ್ಕೆ ತತ್ಕ್ಷಣ ಶಕ್ತಿಯನ್ನ ಅಥವಾ ಬೇಗ ಶಕ್ತಿಯನ್ನ ನೀಡುತ್ತವೆ. ಅದೇ ರೀತಿಯಾಗಿ ಇವುಗಳು ಸುಲಭವಾಗಿ ಜೀರ್ಣವನ್ನ ಆಗ್ತಕ್ಕಂಥ ನೋಡ್ತೀವಿ. ಉದಾಹರಣೆಗೆ ನಾನು ತೆಗೆದುಕೊಂಡಿದ್ದೀನಿ ಜೇನು, ಸಕ್ಕರೆ, ಗ್ಲುಕೋಸ್, ಹಣ್ಣುಗಳು. ಇವುಗಳೇನಂದ್ರ ದೇಹಕ್ಕೆ ಬೇಗ ಶಕ್ತಿಯನ್ನ ನೀಡ್ತಕ್ಕಂಥ ನೋಡ್ತೀವಿ. ಇನ್ನೊಂದು ಉದಾಹರಣೆಯನ್ನ ಕೊಡೋದಾದ್ರೆ ನಾವು ಆಟವನ್ನ ಆಡುವಾಗ ಏನಾರ ಗ್ಲುಕೋಸ್ ಅನ್ನ ಕೊಡ್ತಕ್ಕಂಥದ್ದು ನೋಡ್ತೀವಿ. ಗ್ಲುಕೋಸ್ ಹೇಗೆ ಕೊಡ್ತಾರಂದ್ರೆ ಬೇಗ ಶಕ್ತಿಯನ್ನು ನೀಡ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಏನದಂದ್ರ ಆಟದ ಸಮಯದಲ್ಲಿ ಆ ಆಟಗಾರರನ್ನ ಗ್ಲುಕೋಸ್ ಅನ್ನ ನೀಡ್ತಕ್ಕಂಥದ್ದು ನೋಡ್ತೀವಿ.
ಹಾಗಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸರಳ ಕಾರ್ಬೋಹೈಡ್ರೇಟ್ಗಳಿಂದ ಬೇಗ ಶಕ್ತಿಯನ್ನು ನೀಡುತ್ತವೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇನ್ನೊಂದು ವಿಷಯ ಏನದ ಅಂದ್ರೆ ಇವುಗಳು ಜೀರ್ಣವಾಗೋದು ಸುಲಭ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಯಾವುವು ಅಂತೇಳಿ ನಮ್ಗೆ ಗೊತ್ತಿರಬೇಕು, ಸಕ್ಕರೆ, ಜೇನು, ಗ್ಲುಕೋಸ್ ಮತ್ತು ಹಣ್ಣುಗಳಲ್ಲಿ ಏನದ ಅಂದ್ರೆ ಈ ಒಂದು ಅಂಶಗಳು ಹೆಚ್ಚಾಗಿರ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್, ಅದೇ ರೀತಿಯಾಗಿ ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳು ಅಂತ ಹೇಳಿ ಬಂದಾಗ ಇವುಗಳು ಸರಳ ಕಾರ್ಬೋಹೈಡ್ರೇಟ್ಗಳಿಗೆ ಹೋಲಿಸಿದಾಗ ಏನದ ಅಂದ್ರೆ ನಿಧಾನವಾಗಿ ಏನದ ಅಂದ್ರೆ ಇವುಗಳು ಶಕ್ತಿಯನ್ನು ನೀಡತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಇವುಗಳ ಕೊಡ್ತಕ್ಕಂಥ ಶಕ್ತಿ ಏನಂದ್ರ ದೀರ್ಘಕಾಲದವರೆಗೆ ಇರ್ತಕ್ಕಂಥದ್ದು ನೋಡ್ತೀವಿ. ಶಕ್ತಿ ಅಂದ್ರೆ ದೀರ್ಘಕಾಲದವರೆಗೆ ಇರ್ತಕ್ಕಂಥದ್ದು ನೋಡ್ತೀವಿ. ಉದಾಹರಣೆಗೆ ಅಕ್ಕಿ, ಗೋಧಿ, ರಾಗಿ, ಜೋಳ, ಆಲೂಗಡ್ಡೆ ಇವುಗಳೇನಂದ್ರ ನಿಧಾನವಾಗಿ ಏನದಂದ್ರ ಶಕ್ತಿಯನ್ನು ನೀಡುತ್ತವೆ. ಆದರೆ ಇವುಗಳ ಶಕ್ತಿ ನೀಡೋದೇನಂದ್ರ ದೀರ್ಘಕಾಲದವರೆಗೆ ಇವು ಶಕ್ತಿಯನ್ನ ನೀಡತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಕಾರ್ಬೋಹೈಡ್ರೇಟ್ ಅದೇ ರೀತಿಯಾಗಿ ಕಾರ್ಬೋಹೈಡ್ರೇಟ್ಗಳ ಆಹಾರದ ಮೂಲಗಳು ಗೊತ್ತಿರಬೇಕು. ಯಾವ ಒಂದು ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಅಂಶಗಳು ದೊರೆಯುತ್ತವೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಯಾವುದರಲ್ಲಿ ಅಂತ ಹೇಳಿ ನೋಡೋದಾದ್ರೆ ಮೊದಲಿಗೆ ಅಕ್ಕಿ. ಅಕ್ಕಿನಲ್ಲಿ ಏನದಂದ್ರ ಕಾರ್ಬೋಹೈಡ್ರೇಟ್ ಅಂಶ ಇರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಾವು ದಿನನಿತ್ಯ ಸೇವಿಸ್ತಕ್ಕಂಥ ಅಕ್ಕಿ, ರೊಟ್ಟಿಯಲ್ಲಿ, ಬ್ರೆಡ್ಡಲ್ಲಿ, ಆಲೂಗಡ್ಡೆ, ಗೋಧಿ, ರಾಗಿ, ಜೋಳ ಇವುಗಳಲ್ಲಿ ಕೂಡ ಕಾರ್ಬೋಹೈಡ್ರೇಟ್ ಅಂಶ ಇರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಹಣ್ಣುಗಳಲ್ಲಿ, ಸಕ್ಕರೆ, ಜೇನಲ್ಲಿ ಏನದಂದ್ರ ಕಾರ್ಬೋಹೈಡ್ರೇಟ್ ಅಂಶಗಳು ಇರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಈ ಒಂದು ಕಾರ್ಬೋಹೈಡ್ರೇಟ್ಗಳು ನಮ್ಮ ದೇಹದಲ್ಲಿ ಮಾಡ್ತಕ್ಕಂಥ ಕೆಲಸ ಅಥವಾ ಕಾರ್ಬೋಹೈಡ್ರೇಟ್ಗಳ ಕಾರ್ಯಗಳ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಇವುಗಳು ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತವೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಇವುಗಳು ನಮ್ಮ ಮೆದುಳಿಗೆ ಅಗತ್ಯವಾದ ಶಕ್ತಿಯನ್ನು ನೀಡುತ್ತವೆ. ಅದೇ ರೀತಿಯಾಗಿ ನಮ್ಮ ದೇಹದ ತಾಪಮಾನವನ್ನು ಕಾಪಾಡುವುದು, ಅದೇ ರೀತಿಯಾಗಿ ನಮ್ಮ ದೇಹದ ಕೆಲಸಗಳು ಸುಗಮಗೊಳಿಸಲು ಇವುಗಳ ಅವಶ್ಯಕವಾಗಿರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಒಂದು ವೇಳೆ ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ಗಳ ಕೊರತೆ ಇದ್ರೆ ಏನಾಗುತ್ತದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ನಮ್ಮ ದೇಹ ಏನದಂದ್ರ ದುರ್ಬಲವಾಗ್ತಕ್ಕಂಥದ್ದು ನೋಡ್ತೀವಿ, ಅಂದ್ರೆ ನಿಶಕ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ, ತಲೆ ಸುತ್ತಕ್ಕಂಥದ್ದಾಗಿರ್ಬೋದು, ಆಯಾಸ ಆಗ್ತಕ್ಕಂಥದ್ದಾಗಿರ್ಬೋದು, ನಮ್ಮ ಗಮನವನ್ನ ಒಂದೆಡೆ ಕೇಂದ್ರೀಕರಿಸಲು ಸಾಧ್ಯವಾಗದೆ ಇರ್ತಕ್ಕಂಥದ್ದಾಗಿರ್ಬೋದು. ಇವುಗಳು ಏನದಂದ್ರ ಮೊದಲನೇದಾಗಿ ದೌರ್ಬಲ್ಯ ಆಗ್ತಕ್ಕಂಥದ್ದು ನೋಡ್ತೀವಿ, ತಲೆ ಸುತ್ತು ಬರ್ತಕ್ಕಂಥದ್ದು ನೋಡ್ತೀವಿ, ಆಯಾಸ ಆಗ್ತಕ್ಕಂಥದ್ದು, ನಂತರ ನಮ್ಮ ಗಮನವನ್ನ ಕೇಂದ್ರೀಕರಣ ಏನದಂದ್ರ ಕಡಿಮೆ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಒಂದು ವೇಳೆ ನಾವೇನಾದರೂ ಹೆಚ್ಚು ಕಾರ್ಬೋಹೈಡ್ರೇಟ್ಗಳನ್ನ ಸೇವಿಸಿದ್ರೆ ಏನಾಗುತ್ತೆ ಅಂತ ಹೇಳಿ ಕೂಡ ನಮ್ಗೆ ಇದರ ಪರಿಣಾಮ ಕೂಡ ಏನಂದ್ರ ಗೊತ್ತಿರಬೇಕು. ಏನಾಗ್ತದಂದ್ರ ತೂಕ ಹೆಚ್ಚಾಗ್ತಕ್ಕಂಥದ್ದು ನೋಡ್ತೀವಿ. ತೂಕ ಏನದ ನಮ್ಮ ದೇಹದ ತೂಕ ಹೆಚ್ಚಾಗಬಹುದು. ಅದೇ ರೀತಿಯಾಗಿ ಸಕ್ಕರೆ ಮಟ್ಟ ಏನದಂದ್ರ ಹೆಚ್ಚಾಗಬಹುದು, ಶುಗರ್ ಲೆವೆಲ್ ಏನದಂದ್ರ ಹೆಚ್ಚಾಗಬಹುದು. ಹಾಗಾಗಿ ನಾವೇನದಂದ್ರ ಸಮತೋಲನವನ್ನ ಆಹಾರವನ್ನ ಸೇವಿಸೋದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ.